ಎಲ್ಲರಿಗೂ ನಮಸ್ಕಾರ. ನಾನು ಸವಿತಾ K S Patagundi, head of the department of fashion and apparel design. ನಮ್ಮದು ಕೆಎಲ್ಇ ಸಂಸ್ಥೆಯ ಎಸ್ ನಿಜಲಿಂಗಪ್ಪ ಕಾಲೇಜಿನಲ್ಲಿ ನಮ್ಮದು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ರನ್ ಆಗ್ತಾ ಇದೆ. ಕೆಎಲ್ಇ ಸಂಸ್ಥೆ ನೂರ ಆರು ವರ್ಷ ಹಳೆಯ ಅಂತ ಹಳೆಯದಾದಂಥ ಸಂಸ್ಥೆ. ನೂರ ಆರು ವರ್ಷದ ಗರಿಮೆ ಹಿರಿಮೆ ಅದಕ್ಕಿದೆ. We are very proud to be a K L Eians, first of all. ನಮ್ಮ ಈ K L E S N C Nijalingappa college ಸಂಸ್ಥೆಗೆ ಅರವತ್ತು ವರ್ಷ ತುಂಬಿರುವಂಥ ಒಂದು ಹೆಮ್ಮೆ ನಮಗಿದೆ. ಆ, ನಮ್ಮ ಡಿಪಾರ್ಟ್ಮೆಂಟ್ ಅಂದರೆ fashion and apparel design department start ಆಗಿ ಇಪ್ಪತ್ತೆರಡು ವರ್ಷ ಜಾಸ್ತಿ ಆಯಿತು, ಇಪ್ಪತ್ತು ವರ್ಷದ ಮೇಲೆ ಆಗಿದೆ. ಆ, ಇವತ್ತಿನ ದಿನ ನಾವಿಲ್ಲಿ ಸೇರಿರುವಂಥ ವಿಶೇಷ ಏನು ಅಂತಂದರೆ, B S C fashion A final year ಮಕ್ಕಳು ಪೋರ್ಟ್ಫೋಲಿಯೋ ಆ್ಯಂಡ್ ಡಿಸೈನರ್ ಕಲೆಕ್ಷನ್ ಅಂತ ಒಂದು ಸಬ್ಜೆಕ್ಟ್ ಇದೆ. ಅದರಲ್ಲಿ ಅವರು ಒಂದು ಥೀಮನ್ನು ತಗೊಂಡು ಅದ್ರ ಮೇಲೆ ಅವರು ಫ್ಯಾಷನ್ ಪೋರ್ಟ್ಫೋಲಿಯೋನ ಕಲೆಕ್ಷನ್ ಮಾಡ್ತಾರೆ. ಅದರಲ್ಲಿ ಅವರು ಪ ಡಿಸೈನ್ ಕಲೆಕ್ಷನ್ ಆಗಲಿ, inspiration board, theme board, colour board, design board, fabric board, ಈ ಥರ ಬೇರೆ ಬೇರೆ ಬೋರ್ಡನ್ನು ಡಿಸೈನ್ ಮಾಡಿಬಿಟ್ಟು ಒಂದು ಥೀಮಿಗೆ ಬೇಸ್ಡ್ ಆಗಿರುವಂಥದ್ದು ಬಟ್ಟೆನ ಡಿಸೈನ್ ಮಾಡ್ತಾರೆ, ಅಂದರೆ ವಸ್ತ್ರ ವಿನ್ಯಾಸವನ್ನು ಮಾಡ್ತಾರೆ. ಅದು ಒಂದು ಸ್ಪೆಷಲ್. ಅಂದರೆ ಇವಾಗ ಅದನ್ನು ಶೋಕೇಸ್ ಮಾಡೋದು ಯೂಶಲಿ ಫ್ಯಾಷನ್ ಶೋನಲ್ಲಿ ಶೋಕೇಸ್ ಮಾಡ್ತಾರೆ. ಇವಾಗ ಮಕ್ಕಳಿಗೆ ನಾವು ಒಂದು ಅಂದರೆ ನಮ್ಮ I I should be really thankful to my management because ಅವರು ಇದೊಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳಿಗೆ. ಅವ್ರದ್ದು ಒಂದು ಶೋಕೇಸ್ ಮಾಡುವಂಥ ಅವಕಾಶ ಕೊಡ್ತಾ ಇದ್ದಾರೆ ಅವ್ರಿಗೆ. ಅಂದರೆ ಅವ್ರಿಗೆ ಒಂದು ಫೀಲ್ ಆಗುತ್ತೆ, ನಾನು ಫ್ಯಾಷನ್ ಡಿಸೈನರ್ ಆಗಿ ಯಾವ ಥರ ನಾನು ಶೋಕೇಸ್ ಮಾಡಬೇಕು ಮಾಡಬೇಕು ಅನ್ನುವಂಥ ಒಂದು ಹೆಮ್ಮೆ ಅವ್ರಿಗೆ ಸಿಗುತ್ತೆ. ಸೊ ಅದನ್ನು I should be really thankful to my K L E management, first of all. ಆ ಫ್ಯಾಷನ್ ಮಕ್ಕಳು ಇವತ್ತಿಗೆ ಬಂದು ಮಾಡೆಲ್ಸನ್ನೆಲ್ಲ ಡಿಸೈನ್ ಮಾಡ್ತಾರೆ, top to bottom, including hair style ಆಗಲಿ, ಮೇಕಪ್ ಆಗಲಿ, ಆಕ್ಸೆಸರೀಸು, ಫಾಸ್ಟ್ನರ್ಸು, ಡಿಸೈನಿಂಗು, ಫೂಟ್ವೇರು, ಎಲ್ಲ ರೀತಿಯಿಂದ ಅವರು ಎಲ್ಲನೂ ನಾವು ಕೌಂಟ್ ಮಾಡಿ ಅವರು ಶೋಕೇಸ್ ಮಾಡಿದ ಮೇಲೆ ಅವ್ರಿಗೆ best designer, best theme, best collection ಅಂತ ಅವಾರ್ಡ್ಸ್ ಎಲ್ಲ ಕೊಡ್ತೀವಿ. ಸೊ ಇದು ಒಂದು ಹೆಮ್ಮೆಯ ವಿಷಯ ನಮ್ಮ ಫ್ಯಾಷನ್ ಡಿಸೈನಿಂಗ್ ಮಕ್ಕಳಿಗೆ.
ಎಷ್ಟು ಜನ ಸರ್ ಪಾರ್ಟಿಸಿಪೇಟ್ ಮಾಡ್ತಾರೆ?
ಆ, ಸುಮಾರು ಹದಿನೈದು ಪಾರ್ಟಿಸಿಪೆಂಟ್ಸ್ ಇದ್ದಾರೆ ಇವತ್ತು. ಫೈನಲ್ ಇಯರ್ಸಲ್ಲಿ ಅಷ್ಟು ಜನ ಇದ್ದಾರೆ. ಸೊ ಆ ಮಕ್ಕಳು ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
Thank you.